ಏನ್ ಮಾಡ್ತಿದ್ದೀರಾ?
ನೋಡಪ್ಪ, ನೀ ಬರೋ ಗಂಟೆ ಇಲ್ಲಿ ಅನ್ನ ಸಾರು ಎಲ್ಲ ರೆಡಿ ಮಾಡಿದ್ದೀನಿ.
ಏ ಉಪ್ಪೆ ಹಾಕಿಲ್ವಲ್ಲ?
ಅಂತ ಬಹಳ ಅದ್ಭುತವಾಗಿದೆ ಇದು.
ಹಾಂ
ಇವರೆಲ್ಲ ಏನ್ ಹೇಳಿದ್ರಲ್ಲ ಅದೇ ಇದು.
ಹಾಂ ಸರಿ, ಸೂಪರ್. ನೋಡಿ, ಚೆರೀಸ್ ಫ್ರೂಟ್ ಇದು.
ಅಶೋಕಕ್ಕೆ ಬೈದ್ಯಾ?
ಹೌದಾ?
ಹೌದಾ?
ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಇವತ್ತು ಬೆಳಗ್ಗೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾಳೆ ವಿಶ್ವರಂಗಭೂಮಿ ದಿನಾಚರಣೆ ಇರೋದ್ರಿಂದ ನಾಳಿನ ನಮ್ಮ ಪ್ರೋಗ್ರಾಮ್ಗೆ ಇವತ್ತು ನಾನು ರೆಡಿ ಆಗಬೇಕು, ಒಂದಷ್ಟು ಜನ ಹುಡುಗರುಗಳನ್ನ ರೆಡಿ ಮಾಡಬೇಕು. ಮತ್ತು ನಮ್ಮ ಮೈಮ್ ಸರ್, ನಮ್ಮ ಗುರುಗಳು ಒಂದು ಯಾವುದಾದ್ರು ಮೈಮ್ ಮಾಡ್ರಿ ಅಂತ ಹೇಳಿದ್ದಾರೆ. ನಾವು ಒಂದು ಪ್ಲ್ಯಾನ್ ಮಾಡಿ ಏನು ಮಾಡಬೇಕು, ಏನು ಮಾಡ್ಬೋದು ಮತ್ತು ಹೇಗೆ ಮಾಡಬೇಕು ಅನ್ನೋದನ್ನು ಇವತ್ತು ಫುಲ್ಲು ರಿಹರ್ಸಲ್ ಮಾಡಬೇಕಾಗತ್ತೆ. ಅದನ್ನೆಲ್ಲ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ, ಈಗ ನಮ್ಮ ಜೊತೆ ನೀವು ಜರ್ನಿ ಮಾಡಿ ನಮ್ಮ ನಾಟಕದ ಹಿಂದಿನ ದಿನದ ರಿಹರ್ಸಲ್ಲು, ತಾಲೀಮು ಅದು ಹೇಗಿರುತ್ತೆ ಅಂತ ನೋಡ್ಬೋದು. ಬನ್ನಿ. ಈಗ ಧ್ವನಿ ಲೋಕದಲ್ಲಿ ಬಂದಿದ್ದೀನಿ. ನಮ್ಮ ಧ್ವನಿ ಲೋಕದಲ್ಲಿ ನಮ್ಮ ಫ್ರೆಂಡ್ಸ್ಗಳೆಲ್ಲ ನಾಟಕದ ಪ್ರಾಪರ್ಟಿ ಕಾಸ್ಟ್ಯೂಮ್ಸ್ಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ನಾಳೆ ಅದೇ ಹೇಳಿದ್ನಲ್ಲ, ವರ್ಲ್ಡ್ ಥಿಯೇಟರ್ ಡೇ. ಇಲ್ಲಿ ನೋಡಿ, ಇಲ್ಲೊಂದು ಮರನ ಮಲಗಿಸ್ಬಿಟ್ಟಿದ್ದಾರೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಇದು ಒಂದು ಮರ ಮನೆಗೆ ತಡಿಕೆ ಮಾಡಿ ಮಡಗಿದ್ದಾರೆ. ಅಯ್ಯಪ್ಪ ಸ್ವಾಮಿ. ಏನು ನೋಡ್ತಾ ಇದ್ದೀರಾ? ಕೈ ಮುಕ್ಕೊಳ್ಳಿ. ಈಗ ಇದೊಂದು ಮನೆ ಮಾಡೋರೆ. ಹಾಂ, ಓಕೆ. ಮತ್ತೆ ಇವ್ರು ನೋಡಿ, ಸ್ವರೂಪ್ ಅವರು. ಏನ್ ಹೇಳ್ತೀರಾ ಸ್ವರೂಪ್ ಅವ್ರೆ?
ಏ, ನಿಮ್ ಮುಂದೆ ನಾವ್ ಏನ್ ಹೇಳಕ್ಕಾಯ್ತದ ಅಪ್ಪಾಜಿ, ನೀವು ಚೆನ್ನಾಗಂದ್ರಿ.
ಸರ್ ಅದಕ್ಕೆ ಸರ್ ಇವನು
ಸರಿ,
ನಮ್ದು ಜನವೇ ಮಾಯ.
ನಾನ್ ಗೋರ್ಮೆಂಟ್ ಇದ್ದಾಗ ಈ ಅಣ್ಣಂದ ಫೋಟೋ ಶೂಟ್
ಅದಕ್ಕೆ
ಅಶೋಕ.
ಇತ್ತು.
ಅಶೋಕಕ್ಕೆ ಬೈದ್ಯಾ?
ಹೌದಾ?
ಹೌದಾ?
ಈಗ ಅಣ್ಣ ನೋಡಿ, ಇವರು ಈಗ ನಾಳೆ ಎಲ್ಲರೂ ಶೋ ಹೋಗಿ ರೆಡಿ ಆಯ್ತಿದ್ವಿ.
ಇದು ಎಲ್ಲೆಲ್ಲಿ ಬರ್ತೀರ ಅಲ್ಲಿ?
ನಾಗ,
ನಾಳೆ ಆಟ.
ಹಾ
ವಿಶ್ವ ರಂಗಭೂಮಿ ದಿನಾಚರಣೆಯ ಶುಭಾಶಯಗಳು ಕೋರ್ತಾ ನಾಳೆ ನಮ್ಮ ಶೋಗೆ ಬನ್ನಿ ಅಂತ ಎಲ್ಲರನ್ನೂ ಕರೀತಾ ಇದ್ದೀನಿ.
ಅಣ್ಣ, ಹಾ ಓಕೆ ಅಣ್ಣ. ನೋಡಿ, ಈ ನಮ್ಮ ಬ್ಲಾಗ್ನ ಯಾರ್ಯಾರು ಇವತ್ತು ನೋಡ್ತೀರಾ ಅವರೆಲ್ಲ ನಾಳೆ ನಮ್ಮ ಅಣ್ಣನ ಶೋಗ್ ನೋಡಕ್ ಹೋಗಿ.
ಚಾಮರಾಜನಗರದಲ್ಲಿ ಪೂರ್ತಿ ಚಾಮರಾಜನಗರದ ಭಾಷೆ.
ಚಾಮರಾಜನಗರದಲ್ಲಿ ಫುಲ್ಲು ಚಾಮರಾಜನಗರದ ಭಾಷೆ.
ಹೌದು,
ಆಮೇಲೆ
ಸಕ್ಕತ್ತಾಗಿದೆ.
ಇದು ಬೆಂಡ್ ಮಾಡ್ತಾ ಇದ್ದೀರಾ ಏನೋ ಬೆಂಡಲ್ಲಿ?
ಇದೊಂದು ಪುಸ್ತಕ ಬೇಕಿತ್ತು, ಪುಸ್ತಕ ಇದನ್ನ ರೆಡಿ ಮಾಡ್ಕೋತಾ ಇದ್ದೀವಿ.
ಹಾ ಹಾ ನೋಡಿ, ಪುಸ್ತಕನ ಬೆಂಡಲ್ಲಿ ರೆಡಿ ಮಾಡ್ತಾವ್ರೆ. ಎಲ್ಲ ನಮ್ಮ ನಮ್ಮ ಪ್ರಾಪರ್ಟಿ, ನಮ್ಮ ಕಾಸ್ಟ್ಯೂಮ್ ಎಲ್ಲ ನಾವೇ ರೆಡಿ ಮಾಡ್ಕೋಬೇಕು. ಓ, ಇಲ್ಲಿ ಹಗ್ಗ ಗಿಗ್ಗ ಎಲ್ಲ ಹಾಕಕ್ ಕೂತವ್ರೆ. ಈಗ ಒಂದ್ ಸಣ್ಣ ರಿಹರ್ಸಲ್ ಮಾಡ್ಕೊಂಡು ಇದರಿಂದ ಮುಂದೇನ್ ಮಾಡ್ಬೇಕು ನೋಡ್ಬೇಕು. ನೋಡಿ, ಬನ್ನಿ ಇಲ್ಲಿ ಈ ಕಡೆ ತೋರಿಸ್ತೀನಿ ಒಂಚೂರು.
ಓಕೆ, ಈಗ ಮ್ಯೂಸಿಕ್ ರನ್ ಥ್ರೂ ಮಾಡಕ್ಕೆ ಇದೆಲ್ಲ ಸೆಟ್ ಮಾಡ್ತಾ ಇದೀವಿ ಇವಾಗ.
ಮೊದಲೇ ನಮ್ಮವ್ವ ದಿನ ಜಗಳ ಆಡ್ತಾವಳೆ.
ಇಲ್ಲಿ ನೋಡಿ, ಇದು ಮನೆ.
ಇವಾಗ ನಮ್ಮ ಊರ್ಗ 7 ಗಂಟೆ ಹೋಗ್ಬೇಕು ನಾನು ಅಂದ್ಬಿಟ್ಟು ಅಂದದಕ್ಕೆ ನಾನು ನೀರು ಬಿಟ್ಬಿಟ್ಟವಳೆ,
ಮತ್ತೆ ಇಲ್ಲಿ ಒಂದು ಬಾವಿ ರೆಡಿ ಮಾಡಿದೀವಿ.
ಜಗಳ ಶುರುವಾಯ್ತು ಅಂದ್ಬಿಟ್ಟು ನೀರು ಹಿಡ್ಕೊಬಿಟ್ಟು ಮನೆಗೆಲ್ಲ ತುಂಬಿಸಿ
ಹಾ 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 ಇವಾಗ ಒಂದು ಮ್ಯೂಸಿಕ್ ರನ್ ಥ್ರೂ ಮಾಡ್ಕೊಂಡು ನಾಳೆ ಶೋ ಐತೆ, ಶೋ ಮಾಡ್ಬೇಕು.
ನನಗೆ ಮುರೋ
ಯಾರ್ಯಾರು ರಿಹರ್ಸಲ್ ಬರ್ತಾರೆ ತೋರಿಸ್ತೀನಿ ಬನ್ನಿ.
ಆಗ ಈಗ
ಅಯ್ಯೋ ಮಿಸ್ ಆಗೋಯ್ತಲ್ಲ, ನನ್ನ ಹತ್ರ ಒಂದಿದೆ
ತಿನ್ಬೋದಾ?
ಹಂಗೆ
ನಿಜ ತಿನ್ಬೋದಾ?
ನೋಡಿ. ಅಣ್ಣ ಅಣ್ಣ, ಈ ಹಣ್ಣದು ವಿಶೇಷ ಏನಣ್ಣ ಇದು?
ತುಂಬ ಹೆವಿ ಸಿ ವಿಟಮಿನ್ ತುಂಬ ಜಾಸ್ತಿ ಇದೆ ಇದರಲ್ಲಿ.
ಅವ್ರಿಗೇನೆ ನಾನು ಕೇಳಿದ್ದು.
ಸಿ ವಿಟಮಿನ್ ತುಂಬಾ ಜಾಸ್ತಿ ಇರುವಂತದ್ದು.
ಅಮೆರಿಕದಿಂದ ತಂದು ಹಾಕಿರೋ ಗಿಡ ಇದು.
ಇಲ್ಲಿ ತೋರಿಸಿಲ್ಲ,
ಆಮೇಲೆ
ಸುರೈನ್ ಚೆರಿ ಫ್ರೂಟ್ ಅಂತ.
ಅಮೇರಿಕನ್ ಫ್ರೂಟ್ ಇದು. ಯಾವುದು?
ಸುರೈನ್ ಚೆರಿ ಫ್ರೂಟ್
ಸುರಯನ್ ಚೆರಿ ಫ್ರೂಟ್ ಅಂತ. ಬಹಳ ಅದ್ಭುತವಾಗಿದೆ ಇದು.
ಯೂಟ್ಯೂಬಲ್ಲಿ ನೋಡಿ.
ಇವರೆಲ್ಲ ಏನ್ ಹೇಳಿದ್ರಲ್ಲ ಅದೇ ಇದು.
ಹಾ ಸರಿ, ಸೂಪರ್. ನೋಡಿ, ಚೆರೀಸ್ ಫ್ರೂಟ್ ಇದು. ಅಣ್ಣ ಇಲ್ಲಣ್ಣ ಅದ್ರ ಗಿಡ ಇದು. ಅಣ್ಣ ಬಾಣ ಗಿಡ ತೋರ್ಸೋಣ ಅದು. ಹಾ ನೋಡಿ, ಅಮೇರಿಕನ್ ಚೆರಿ ಫ್ರೂಟ್ಸ್ ಇದೇನಾ ಇದು?
ಇದೇ ಗಿಡ.
ಇವರು ಅಮೇರಿಕನ್ ತಂದು ನೆಟ್ಟಿರೋದ ಇದನ್ನ. ಓ ಬ್ಯೂಟಿಫುಲ್ ಆಯ್ತಣ್ಣ. ಒಂದು ಇದು ತುಂಬಾ ಸ್ವೀಟಾ?
ಹಾಂ, ಚವಳಿ ಸಿಹಿ ಎಲ್ಲ ಆಯ್ತು. ಹಾಂ, ಇದೆ ಸುರೇನಿಯಂ ಚೆರಿ. C vitamin.
ಹಾಂ, ಒಂಥರ ಉಪ್ಪು ಹುಳಿ ಖಾರ ಎಲ್ಲ ಮಿಕ್ಸು. ಬ್ಯೂಟಿಫುಲ್ ಆಗಿರೋ ಹಣ್ಣು ನಮ್ಮ ದುನಿಯಾ ಲೋಕದಲ್ಲೈತೆ.
ನೀವು ಸರ್ವೈಲ್ ಮಾಡಿದ್ರಿ ಅಲ್ಲ?
ಹೌದೌದು, ಅಮೇರಿಕದ್ದು ಸುರೇನಮ್ ಚೆರಿ ಬ್ಯೂಟಿಫುಲ್ ಆಗಿರೋ ಹಣ್ಣಿದು.
ಎಲ್ಲ ತಲ್ಸೋದ್ ಬಿಟ್ಕೋಬೇಕು ನೋಡಕ.
ಹಾಂ, ಅದ್ಯಾಕೆ ಬಿತ್ಕೊಂಡರು?
ಏನಣ್ಣ?
ತಗೊಂಡೋಗ್ಬಿಟ್ಟು ನಮ್ಮ ಮನೆ ಹತ್ರ ನೆಟ್ಕೋಬೇಕಿದ್ನ ಹೆಂಗಾರ ಮಾಡಿ. ಒಂಚೂರು ಕಿತ್ಕೊಂಡು ಹೋಗ್ಬಿಟ್ಟು ಕರೆಕ್ಟಾಗಿ ತೊಪ್ಪೆ ಗಿಪ್ಪೆ ನೆಟ್ಬಿಟ್ಟು ನಮ್ಮ ಮನೆ ಹತ್ರ ತಗೊಂಡೋಗಿ ಹಾಕ್ಬೇಕಿದ್ನ. ಸಕ್ಕತ್ತಾಗೈತೆ ಹಣ್ಣು.
ಇದು ಅಮೇರಿಕದ
ಮತ್ತೆ ಈ ಗಿಡ ಇದೆ ನೋಡಿ. ಹಾಂ, ಒಂಥರ ಇದು ಮೆಣಸಿನ ಗಿಡ. ಈ ಶುಂಠಿ ಕಾಫಿ, ಮೆಣಸಿನ ಕಾಫಿ ಗಿಫಿ ಮಾಡ್ಬೇಕಾದ್ರೆ ಈ ಎಲೆನ ಚೆನ್ನಾಗಿ ಬೇಯಿಸಿ ಅದ್ರೊಳಗಡೆ ಹಾಕ್ಬಿಟ್ರೆ ಸಖತ್ತಾಗಿರ್ತದೆ. ಒಳ್ಳೆ ಇದು ಗಂಟ್ಲಿಗೆ ಕಫ ಗಿಫ ಇದ್ದರೆ, ಮತ್ತು ಸ್ವಲ್ಪ ಏನಾರು ತಲೆಗೆಲ್ಲ ನೋವಿದ್ರೆ ಈ ಎಲೆನ ಚೆನ್ನಾಗಿ ಕುದಿಸ್ಬಿಟ್ಟು ಟೀಗೆ ಎಲ್ಲ ಹಾಕೊಂಡು ಕುಡಿದ್ರೆ ಬ್ಯೂಟಿಫುಲ್ ಆಗಿರ್ತದೆ. ಸ್ಮೆಲ್ಲಲ್ಲೇ ಗೊತ್ತೈತೈತೆ ಅದೆಷ್ಟು ಪವರ್ ಆಗೈತೆ ಅಂತ. ಮಾಡ್ತಾ ಇದ್ದೀನಿ ಬಾ ನಿಂಗೆ. ರಶ್ಮಿಗೆ ನನ್ನ ಹೆಂಡತಿ ಕಾಡ್ಗೋಗಿ ಏನೋ ತಗೋಬರಕಂತ ಒಂದಷ್ಟು ಎಲ್ಲ ರೆಡಿ ಮಾಡಕ್ಕೆ ನಾನು ಇಲ್ಲಿ ರೆಡಿ ಮಾಡ್ತಾ ಇದ್ದೀನಿ.
ಏನ್ರಿ ಮಾಡ್ತಿದ್ದೀರಾ?
ಓ ಬಂದ್ಯಾ ರಾಣಿ?
ಹ್ಞೂ ಬಂದೆ. ಏನ್ ಮಾಡ್ತಿದ್ದೀರಾ?
ನೋಡಪ್ಪ, ನೀ ಬರೋ ಗಂಟೆ ಇಲ್ಲಿ ಅನ್ನ ಸಾರು ಎಲ್ಲ ರೆಡಿ ಮಾಡಿದ್ದೀನಿ.
ಏ ಉಪ್ಪು ಹಾಕಿಲ್ಬಲ್ಲ?
ಉಪ್ಪ.
ಉಪ್ಪು ಉಪ್ಪು.
ಅಯ್ಯೋ, ಇದು ಎತ್ತಾಗ ಮಡಗಿದೆ ಉಪ್ಪನ ನೀನು?
ಎಲ್ಲ ಸುಮ್ ಸುಮ್ನೆ ತೆಗ್ದು ಹಾಕ್ಬೇಕು.
ಅಯ್ಯೋ, ತಗೋ.
ಯಾರು ನಿಮ್ ಮನೆಯಲ್ಲಿ ಅಂಕಲ್?
ಸಾಕಾ?
ಹಾಕು.
ಇನ್ನು ಸಾಕನಾ? ಹಾ.
ಕನ್ನಡಿ.
ನೋಡು, ನಿನ್ನ ಮುಖ ನೋಡ್ಕಲಿ ಅಂತ ಅಂದ್ಬಿಟ್ಟು ನಾನು ಪೇಟೆಗೆ ಹೋಗಿದ್ದಲ್ಲ, ಅಲ್ಲಿಂದ ತಂದೀನಿ ಕನ್ನಡಿಯ.
ಎಲ್ಲ.
ಹೆಂಗಿದದು?
ಚೆನ್ನಾಗಿದೆ.
ಹ್ಞೂ, ಉಯ್, ನಾನೇ ಹಿಂಗ್ ಕಾಣ್ತವನಿ.
ಹೆಂಗ್ಕಂಡಿ?
ಅಯ್ಯೋ, ಇಷ್ಟು ಪಸಂದ್ ಹಂಗ ನಿಂತ ನಂಗೆ ಗೊತ್ತಿರ್ಲಿಲ್ಲ ಅನ್ಕೋ.
ಅದಕ್ಕೆ ಇನ್ನೊಂದು ಮದುವೆ ಮಾಡತಕ್ಕ.
ಅಯ್ಯೋ, ಅಲ್ಲಿ ಎಣ್ಣೆ ಕೊಡ್ತೀನಂದ್ರು ನಾನ್ ಬೇಡ ಅಂತ ಇದ್ದಿ.
ಎರಡ್ ಸಾಕ ಮದ್ವೆ?
ಏ, ಸಾಕು ಕಂದ್ಬಿಡು, ನಮ್ಗೆ ಯಾಕೆ?
ನೀ ಯಾಕೆ ಹಿಂಗ್ ಕೂತಿದ್ದೆ ಯಮ್ಕ್ ನಂಗೆ?
ಇಲ್ಲಿ ನಿನಗೋಸ್ಕರ ಎಲ್ಲ ಬೇಯಿಸಿ ಮಾಡ್ತಾ ಇಲ್ವಾ?
ಒತ್ತಾಯ ಸಿಕ್ಕು ಉಣ್ಣಕ್ಕೆ.
ನಡಿ, ಉಣ ಕೂತ್ಕಮ್ಮ.
ಏನ್ ಕಾಲ ಬತ್ತೋ ಏನೋ, ಎಂಡ್ರಿಗೆ ಗಂಡು ಇಕ್ಬೇಕು ಅಂತ ಹೇಳ್ಬೇಕು ನೀನೇ.
ಹ್ಞೂ, ಹಂಗಾಗೈತೆ ಕಾಲ. ಹ್ಞೂ.
ಇದನ್ನೆಲ್ಲ ಇಲ್ಲಿಗೆ ಹಾಕಿಟ್ಟಿದ್ದಿ?
ಅಯ್ಯೋ, ಇದು ತಲೆ ಬಾಚಣಿಗೆ ಅಲ್ಲಿ ಪೇಟೆಗೆ ಹೋಗಿದ್ನಲ್ಲ, ಅಲ್ಲಿ ಅಲ್ಲಿ ಮಡಗ್ತೀನಿ ಅಲ್ಲಿ.
ಅದನ್ನ ಅಡ್ಗೆ ಮನೆ ಇಟ್ಟಾರ.
ಇಲ್ಲಿ ಇಲ್ಲ. ಆಮೇಲೆ ಹಬ್ಬಕ್ಕೆ ಇದೆಲ್ಲ ಕಟ್ಟಿದ್ದೀನಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ತೋರಣ ಎಲ್ಲ ಕಟ್ಟಿ ನಿಲ್ಸಿದ್ದೀನಿ.
ಏನು? ಯುಗಾದಿ ಹಬ್ಬಕ್ಕೆ.
ಉಗಾದಿ ಹಬ್ಬಕ್ಕೆ ಬೆಲ್ಲ ಮತ್ತೆ ಬೇವು.
ಓ, ಯುಗಾದಿಗೆ.
ಹ್ಞೂ, ಈಗೆಲ್ಲ.
ಪರವಾಗಿಲ್ಲ, ನಾನು ಅಪ್ಪನ ಮನೆಗೆ ಹೋಗಿದ್ದಕ್ಕೂ ಸಾರ್ಥಕ ಆಯ್ತು.
ಹ್ಞೂ, ನೋಡು, ನೀ ಬರೋ ಅಷ್ಟ್ರಲ್ಲಿ ಹೆಂಗೆಲ್ಲ ರೆಡಿ ಮಾಡಿದ್ದೀನಿ ಅಂತ.
ಸುಮಾರಾಗಿ ಎಲ್ಲ
ಸರಿ, ಎಲ್ಲ ರೆಡಿ ಮಾಡಿ ಕ್ಲೀನ್ ಮಾಡಿದ್ದೀನಿ ಕಣ್ಣಂತೆ.
ದುಂಬು ಧೂಳು ಹೊಡೆದ್ರಾ? ನಿನ್ನ ಕಟ್ಕೊಂಡಿದ್ದಕ್ಕೂ ಸಾರ್ಥಕ ಆಯ್ತು.
ಹಂಗಂದಿಯಾ? ಸರಿ ಕಣ್, ನಡಿ ಹಂಗಾರೆ.
ಹಂಗನ್ಬಿಟ್ಟು ಈ ಬೋನಸ್ ಕೊಡ್ತೀನಿ ಅನ್ಕೋಬೇಡ.
ಹ್ಞೂ
ಇದು ಮರ ಹಾಕಿ ನೀರ್ ಗೀರ್ ಹಾಕಿದ್ಯಾ ಏನೋ?
ಹ್ಞೂ, ಬೆಳಗ್ಗೆಯಿಂದ 3 ಚೋಲ್ಗೆ ನೀರು ದೋನಿ, 3 ಚೋಲ್ಗೆ ನೀರು ಅದೇ ಕುಡ್ದದೆ.
ನೀರು. ಹಣ್ಣೆಲ್ಲ ಕಿತ್ಕೊಬಿಟ್ಟವ್ರ ಯಾರೋ.
ಅದು ಯಾರೋ ಮಳೆ ಹದ್ದುಗಳು ಬಂದು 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 ಹಣ್ಣು ಕಿತ್ಕೊ ಹೋಯ್ತಾರೆ ಕಣೆ.
ಕಿತ್ಕೊಂಡೋಗ ತನಕ ನೀನೇನ್ ಮಾಡ್ತಿದ್ದೆ?
ನಾನ್ ಕಣ್ಣು ಕಂಡ್ರೆ ತಾನೆ ಅವರು. ಓಲಿ, ಇನ್ನೊಂದು ಗಿಡ ತಂದು ಇಡ್ತೀನಿ ಬಿಡು, ಸರಿ ಆಯ್ತದ ಕಣಂತ.
ಆಯ್ತು ನಡಿ, ಉಣ್ಣಕ್ಕೆ ಇಕ್ತೀನಿ.
ಬಾ, ಇಲ್ಲೇ ಕುಂತ್ಕಮ್ಮ. ಸರಿ. ಇಷ್ಟೊತ್ತವರೆಗೂ ಸೆಟ್ಟು, ಪ್ರಾಪರ್ಟಿ, ಕಾಸ್ಟ್ಯೂಮ್ಸು, ನಾಟಕ, ಡ್ರಾಮಾ, ರಿಹರ್ಸಲ್ಲು ಮುಗೀತು. ಈಗ ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ @KalaChandana1438 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.